ಇವತ್ತು ಇದು ಮಾಹಿತಿ ಯುಗ. ಹಲವಾರು ಇನ್ಫಾರ್ಮೇಷನ್ಗಳನ್ನು ನಾವು ಕಲೆಕ್ಟ್ ಮಾಡ್ತಾ ಇರ್ತೇವೆ. ನಮಗೆ ಗೊತ್ತಿದ್ದು ಗೊತ್ತಿಲ್ಲದೆಯೂ ಅವು ನಮ್ಮ ಒಳಗೆ ಸುಳಿತಾ ಇರ್ತವೆ. ಇವತ್ತಿನ ಇರ್ತಕ್ಕಂಥ ಸೋಷಿಯಲ್ ಮೀಡಿಯಾಗಳಿಂದ ಇರ್ಬೋದು, ಹಾಗೆ ಬೇರೆ ಬೇರೆ ವ್ಯಕ್ತಿಗಳ ಪ್ರವಚನಗಳು, ಮಾತುಗಳು, ಇನ್ನೂ ಹಲವಾರು ರೀತಿಯಲ್ಲಿ ನಾವುಗಳನ್ನು ಕೇಳ್ತಾ ಇರ್ತೇವೆ. ಆದರೆ ಎಲ್ಲ ಇದೆ, ನಾವು ಯಾವುದನ್ನು ಅನುಸರಿಸಬೇಕು ಅಂತಂದರೆ ನಾವು ಏನು ಮಾಡಬೇಕು? ಇದೊಂದು ಜಗತ್ತಂದರೆ ದೊಡ್ಡ ಉಗ್ರಾಣ ಇದ್ದ ಹಾಗೆ. ಇಲ್ಲಿ ಅವೆಲ್ಲ ಸಾಮಾನುಗಳು ಬಿದ್ದಿದ್ದಾವೆ, ಒಂದು ಸ್ಟೋರ್ ರೂಮ್. ಅದರಲ್ಲಿ ನಾವು ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ, ನಾವು ಯಾವ ಅಡುಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೇವೆ ಅಂದರೆ ಒಂದು ಸ್ಟೋರ್ ರೂಮ್ ಇದೆ ಅಂತ ಭಾವಿಸ್ಕೊಳ್ಳಿ. ಸ್ಟೋರ್ ರೂಮಲ್ಲಿ ಎಲ್ಲ ರೇಷನ್ ಸಂಬಂಧಪಟ್ಟಂಥ ವಿಷಯಗಳು ಎಲ್ಲ ಇದೆ, ತರಕಾರಿ ಇದೆ, ಮಸಾಲೆ ಪೌಡರ್ಗಳಿದೆ, ಎಲ್ಲ ಇದೆ. ಆದರೆ ನಾವು ಏನು ಮಾಡಬೇಕು? ಪಲ್ಯ ಮಾಡಬೇಕಾಗಿದೆಯಾ, ಸಾಂಬಾರು ಮಾಡಬೇಕಾಗಿದೆಯಾ, ಸಿಹಿ ಮಾಡಬೇಕಾಗಿದೆಯಾ ಅನ್ನೋದನ್ನು ನಿರ್ಧರಿಸಿಕೊಂಡು ಅವುಗಳಿಗೆ ಸರಿಯಾಗಿ ಒಪ್ಪುವಂಥ ಪದಾರ್ಥಗಳನ್ನು ಬೇಕಾದ ಪ್ರಮಾಣದಲ್ಲಿ ತೆಗೆದುಕೊಂಡು ಅವುಗಳನ್ನು ಮಾಡಿ ನಾವೇ ಅದನ್ನು ಅಡುಗೆ ಮಾಡ್ಕೋಬೇಕು. ಹೇಗೋ ಹಾಗೆ ಇವತ್ತು ಬೇಕಾದಷ್ಟು ನಮಗೆ ಉಪದೇಶಗಳು ಪ್ರತಿಯೊಂದು ಎಲ್ಲ ಸಿಗ್ತಿರ್ತವೆ. ಆದರೆ ನಮ್ಮ ಜೀವನದ ಉದ್ದೇಶ ಏನು, ನಾವು ಏನು ಮಾಡಬೇಕಾಗಿದೆ ಅಂತ ನಿರ್ಧರಿಸಿಕೊಂಡ ಮೇಲೆ ಅದಕ್ಕೆ ಬೇಕಾದಂಥ ವಸ್ತು ವಿಷಯಗಳನ್ನು ತೆಗೆದುಕೊಂಡು ಅವುಗಳನ್ನು ನಾವು ನಮ್ಮ ಇದಕ್ಕೆ ಅಪ್ಲೈ ಮಾಡಿಕೊಂಡು ಅದನ್ನು ಮಾಡಿದಾಗ ಖಂಡಿತವಾಗಿಯೂ ನಾವು ಅಂದ್ಕೊಂಡದನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ ಅಂತ. ಅದಕ್ಕೆ ಅದನ್ನು DVಜಿಯವರು ತಮ್ಮ ಕಗ್ಗದಲ್ಲಿ ಬಹಳ ಅದ್ಭುತವಾಗಿ ಹೇಳಿದ್ದಾರೆ. ನೂರಾರು ಮತವಿಹುದು ಲೋಕದುಗ್ರಾಣದಲ್ಲಿ, ಆರಿಸಿಕೋ ನಿನ್ನ ರುಚಿಗೆ ಒಪ್ಪುವುದನ್ನು, ಅದರೊಳ್ ಸಾರದಡುಗೆಯನ್ನು ಒಳ ವಿಚಾರದೊಲೆ, ಸಾರದ ಅಡುಗೆಯನ್ನು ವಿಚಾರದ ಒಲೆಯಲ್ಲಿ ಮಾಡು, ಸಾರದ ಅಡುಗೆಯನ್ನು ವಿಚಾರದ ಒಲೆಯಲ್ಲಿ ಮಾಡು, ಬೇರೆ ಮತಿ ಬೇರೆ ಮತ ಮಂಕುತಿಮ್ಮ. ಎಲ್ಲ ಇದೆ, ಅವುಗಳನ್ನು ನಾವು ಉಪಯೋಗಿಸ್ಕೊಂಡು ಬೆಳಿಬೇಕು, ಉಪಯೋಗಿಸ್ಕೊಂಡು ಅದನ್ನು ಮಾಡಬೇಕಾಗ್ತದೆ. ಹಾಗೆ ಮಾಡಿದಾಗ ನಮಗೆ ದ್ವಂದ್ವಗಳಿರೋದಿಲ್ಲ. ಆದರೆ ಎಲ್ಲವನ್ನು ನಾವು ಕೇವಲ ಸಂಗ್ರಹಿಸ್ತಾ ಹೋದೆವು ಅಂತಂದರೆ ಅವು ಯಾವ ನಮ್ಮೊಳಗಿದ್ದಾವೆ. ನಮಗೆ ಹಲವಾರು ಎಲ್ಲರ ಪ್ರವಚನಗಳನ್ನು ಕೇಳಿದ್ದೇವೆ, ಎಲ್ಲ ವಿಷಯಗಳನ್ನು ನೋಡ್ತೀವಿ.
ಕೆಲವು ಸಾರಿ ಏನೋ ಈಗಿನ ಆಧುನಿಕ ಕಾಲದಲ್ಲಿ ಆಧ್ಯಾತ್ಮಿಕ ವಿಚಾರಗಳನ್ನು ಕೂಡ ಭಾಳ ಹುಡುಗಾಟಿಕೆ ರೀತಿಯಲ್ಲಿ ಮಾತನಾಡುವಂಥವ್ರು, ಅಂದರೆ ಅದೇನೋ ತಪ್ಪು ಮಾಹಿತಿಯನ್ನು ಕೊಡುವಂಥ ಜನ ಇದ್ದಾರೆ. ಅಂಥದ್ರಲ್ಲಿ ನಾವೆಲ್ಲ ಅದನ್ನು ಹೋಗಿ ಆರಿಸಿಕೊಂಡು ನಾವೇನು ಮಾಡೋಕ್ಕೋದ್ರೆ ನಮ್ಮ ಜೀವನ ಅಷ್ಟು ದೀರ್ಘವಾಗಿಲ್ಲ. ಆದ್ದರಿಂದ ನಾವು ಸರಿಯಾದ ರೀತಿಯಲ್ಲಿ ನಿರ್ಧರಿಸಿಕೊಂಡು ಏನನ್ನು ಮಾಡಬೇಕಾಗಿದೆ ಅನ್ನೋದನ್ನು ಅವೆಲ್ಲ ಜಗತ್ತಿನಲ್ಲಿ ಇದೆ, ಮಾಹಿತಿಗಳೆಲ್ಲ ಇದೆ. ನಾವು ಈಗ ಪ್ರಾಮಾಣಿಕವಾಗಿ ಆಧ್ಯಾತ್ಮಿಕ ಸಾಧನೆಯಲ್ಲಿ ತೊಡಗಿಸ್ಕೊಳ್ತಾ ಇದ್ದೇವೆ ಅಂತ ಇಟ್ಕೊಳ್ಳಿ. ಈಗ ನಮಗೆ ಏನು ಮಾಡಬೇಕಾಗಿದೆ, ನಾವು ಭಗವಂತನನ್ನು ದರ್ಶನ ಮಾಡಬೇಕಾಗಿದೆ ಅಂತ ಭಾವಿಸ್ಕೊಂಡ್ರೆ ಅದಕ್ಕೆ ಬೇಕಾದಂಥ ಭಕ್ತಿಯೋಗದ ಮಾರ್ಗದಲ್ಲಿ ಭಕ್ತಿಯ ಆಚಾರ್ಯಗಳು ಏನನ್ನು ಹೇಳಿದ್ದಾರೆ ಅದನ್ನು ನಾವು ತೆಗೆದುಕೊಳ್ಬೇಕಾಗ್ತದೆ. ಹೊರಗಡೆಗೆ ನಮಗೆ ಸೇವೆ ಇಷ್ಟ ಇದೆ, ಸೇವೆಯಿಂದ ನಾನು ತೃಪ್ತನಾಗ್ತೇನೆ, ಹೊರಗಿನ ಜೀವಿಗಳು ತೃಪ್ತ ಆಗ್ತವೆ, ಅದರ ಮೂಲಕ ನಾನು ಭಗವಂತನನ್ನು ತೃಪ್ತಿಗೊಳಿಸ್ಬೋದು ಅಂತ ಕರ್ಮಯೋಗವನ್ನು ಆರಿಸಿಕೊಳ್ಳೋದಾದರೆ ಅದಕ್ಕೆ ಬೇಕಾದಂಥ ವಿಚಾರಗಳಿದೆ. ಹಾಗೆ ನಾನು ಏನು ಬೇಡ, ಇಷ್ಟ ಇಲ್ಲ ಅಂತೇಳಿ ನಾನು ಧ್ಯಾನ ಮತ್ತು ಈ ರಾಜಯೋಗ ಮಾರ್ಗದಲ್ಲಿ ಹೋಗ್ತಂದರೆ ಅದಕ್ಕೆ ಬೇಕಾದಂಥದ್ದು ಇದೆ. ಹೀಗೆ ಹಲವಾರು ಇದೆ. ಅದರ ಒಟ್ಟಿಗೆ ದೇವರು ಮತ್ತು ಧರ್ಮದ ವಿಚಾರದಲ್ಲೂ ಕೂಡ ಗೊಂದಲಗಳನ್ನು ಸೃಷ್ಟಿ ಮಾಡಿದ್ದಾರೆ. ಆ ಗೊಂದಲಗಳೆಲ್ಲ ಕೇಳ್ತಾ ಕೂತ್ಕೊಂಡು ಸಮಯವನ್ನು ವ್ಯರ್ಥ ಮಾಡುವ ಬದಲಾಗಿ ಹೇಳುವಂಥ ವ್ಯಕ್ತಿ ಜೀವನದಲ್ಲಿ ಏನು ಮಾಡಿದ್ದಾನೆ, ಅವನೇನಾದರೂ ಮಾಡಿದಾನ ಅಥವಾ ವೇದಿಕೆ ಮೇಲೆ ಬರೀ ಭಾಷಣಕ್ಕೆ ಅಷ್ಟೇ ಸೀಮಿತಗೊಂಡಿದ್ದಾನ, ಬಂದ ಹಾಗೆ ಇಲ್ಲಿ ಬಾಯಿಗೆ ಬಂದದ್ದೆಲ್ಲ ಮಾತನಾಡ್ಕೊಂಡಿದ್ದಾನ, ಅವನ ಮಾತನ್ನು ಕೇಳಿದ ಮೇಲೆ ನನ್ನ ಜೀವನಕ್ಕೆ ಏನು ಪ್ರಯೋಜನ ಆಗುತ್ತೆ, ಇದನ್ನೆಲ್ಲ ನಾವು ವಿಚಾರಿಸಿ ನೋಡಿ ನಮ್ಮ ಜೀವನಕ್ಕೆ ಬೇಕಾದದ್ದನ್ನು ತೆಗೆದುಕೊಂಡು, ಅಥವಾ ಹಲವು ಮತಗಳಿದ್ದಾವೆ, ಲೋಕದ ಉಗ್ರಾಣದಲ್ಲಿ ಹಲವಾರು ಮತಗಳಿವೆ. ಎಲ್ಲ ಋಷಿಗಳ, ಸಂತರ, ಮಹಾತ್ಮರುಗಳ, ಚಿಂತಕರ, ಭಕ್ತರ, ತತ್ವಜ್ಞರ ಅಭಿಪ್ರಾಯಗಳೆಲ್ಲ, ಅನುಭವಗಳೆಲ್ಲ ಅಲ್ಲಿದ್ದಾವೆ. ಎಲ್ಲವನ್ನೂ ಅನುಸರಿಸಬೇಕಾಗಿಲ್ಲ. ಅವುಗಳಲ್ಲಿ ಯಾವ್ದ್ಯಾವ್ದು ನಮಗೆ ಬೇಕೋ ಅದನ್ನು ತೆಗೆದುಕೊಂಡು ನಮ್ಮ ಜೀವನವನ್ನು ನಾವು ನಿರ್ಮಿಸಿಕೊಳ್ಬೇಕು. ಇದೊಂದು ಬಹಳ ಅದ್ಭುತವಾದಂಥ ವಿಚಾರ. ಇದನ್ನು ಮಾಡಿದರಷ್ಟೇ ನಮ್ಮ ಜೀವನದಲ್ಲಿ ನಾವು ಅಂದುಕೊಂಡಿದ್ದನ್ನು ಸಾಧಿಸೋದಕ್ಕೆ, ಮಾಡೋದಕ್ಕೆ ಸಾಧ್ಯವಾಗುತ್ತೆ.